ಅಲ್ಲಿ ಹಣಮಂತ್ ಬರೀ ಹೂಸು ಹೂಸು ಅಂತ ಕೇಸಿ ಕೇಳ್ತಾರೆ.
ಅದ್ರದ್ದು ಕೌಂಟಿಂಗು ಅದು
ಅದು ಏನ್ ಅದೇ ಕೌಂಟಿಂಗ್ ಮೇಡಮ್.
Bigg boss ಮನೆಯಲ್ಲಿ
Hanumanth
ಹಾ,
ಈ ಹೇಳು, ನೀನು ಹೇಳು.
Kannada Bigg Boss ಅಲ್ಲಿ ಹಣಮಂತ್ ಬರೀ ಹೂಸು ಹೂಸು ಅಂತ ಕೇಸಿ ಕೇಳ್ತಾರೆ.
ಅದ್ರದ್ದು ಕೌಂಟಿಂಗು ಅದು
ಅದು ಏನ್ ಅದೇ ಕೌಂಟಿಂಗ್ ಜಾಸ್ತಿ. ಸುದೀಪ್ ಸರ್ ಅದೇ ಮಾತಂದ್ರು.
ಇಲ್ಲ, ಇಷ್ಟು ಸೀಸನ್ ಅಲ್ಲಿ ಅದ್ರ ಬಗ್ಗೆ ಟಾಕೇ ಇರ್ಲಿಲ್ಲ.
ಅದೇನಂದ್ರೆ ಅದು ಟಾಪಿಕ್ ಕ್ರಿಯೇಟ್ ಮಾಡಿದ್ದೆ ಧನ್ರಾಜ್ ಅವರಲ್ವಾ?
ಹಾ.
ಅವರು ವೀಕೆಂಡ್ ಬಂದ್ರೆ ಅಷ್ಟೇ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಧನ್ರಾಜು, ಇಲ್ಲಾಂದ್ರೆ ಅವ್ರು ಎಂಟರ್ಟೈನ್ಮೆಂಟೇ ಮಾಡಲ್ಲ. ಸೊ ಏನಂದ್ರೆ ಹೆಂಗೆ ಹೇಳೋದು, ಆ ಇಷ್ಟು ಸೀಸನ್ ಅಲ್ಲಿ ಅದು ಕಂಡು ಬಂದಿರ್ಲಿಲ್ಲ, ಈ ಸೀಸನ್ ಅಲ್ಲಿ ಕಂಡು ಬಂತು, ಅದಕ್ಕೆ ಮಾತಾಡಿದ್ರು ಅಷ್ಟೇ.
ಎಲ್ಲರೂ ನೋಟೆಡ್ ಆಗ್ತಾ ಇದಾರೆ ಹನುಮಂತಿಂದ. ನೀನ್ ಮಾಡಿದ್ಯಾ, ನೀನ್ ಮಾಡಿದ್ಯಾ, ನೀನೇನ್ ಸಾಹಸ ಆಯ್ತಲ್ಲ, ನಾನು ಸಾಚ ಅಲ್ಲ ನನಗೆ.
ಸುದೀಪ್ ಸರ್ ಸತ ಕೇಳಿದ್ರ ಆ ಮಾತು.
ಅರ್ಥ ಆಗಿಲ್ಲ ಮ್ಯಾಮ್
ಸುದೀಪ್ ಸರ್ ಸಹ ಅದನ್ನ ಹೈಲೈಟ್ ಮಾಡಿ ಮಾತಾಡಿದ್ರಂತ.
ಆ ಮಾತ್ನ.
ಹಾ.
ಇಷ್ಟು ಸೀಸನ್ ಅಲ್ಲಿ ಕಾಣಿಸ್ಲಿಲ್ಲ, ಈ ಸೀಸನ್ ಅಲ್ಲಿ ಕಾಣಿಸ್ತಲ್ಲ. ಅವ್ರು ಅದನ್ನು ಸಹ ಹೇಳಿದ್ರು, ನಾನು ಈ ವೇದಿಕೆ ಮೇಲೆ ನಿಂತ್ಕೊಂಡು ಈ ಈ ಈ ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ, ಮಾತಾಡ್ತೀನಿ ಮಾತಾಡ್ತೀನಿ ತಡ್ಕೊಳ ಆ, ಅದು ಕರೆಕ್ಟೇ ಸರ್, ಅವ್ರು ಹೇಳಿದ್ದನ್ನು ಕರೆಕ್ಟೇ.
ಹಾ. ಏನ್ ಬೇಕಾದ್ರೂ ತಡ್ಕೊಳ್ಬೋದು, ಅದನ್ನ ತಡ್ಕೊಳಕ್ ಆಗಲ್ಲ.
ಅವ್ರ ಹಳ್ಳಿಯಿಂದ ಬಂದಿದ್ದಾರೆ ಅಲ್ವಾ, ಸೊ ಏನು ಮಾಡಕ್ ಆಗಲ್ಲ, ಅವ್ರ ನೇಚರ್ ಅದು.
ಹಾ, yes
ಎಲ್ಲರೂನು ಅಲ್ಲಿ ನಾನು ಹೊರಗಡೆ ಜನ ನೋಡ್ತಿದ್ದಾರೆ, ನಾನು ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅಂತಿರ್ತಾರೆ.
yes
ಆದ್ರೆ ಹನುಮಂತ್ ಅವ್ರು ಹಂಗಿಲ್ಲ, ನಾನು ಹೊರಗಡೆನೂ ಹಿಂಗೆ ಇರೋದು, ನಾನು ಒಳಗಡೆನೂ ಹಿಂಗೆ ಇರೋದು ಅಂತ ಅವ್ರು ತೋರ್ಸ್ಕೊತಿದ್ದಾರೆ ಅಷ್ಟೇ sir.
yes okay, super, thank you.
Thank you.